ಹಿಂದೂ ಸಮಾಜದ ಐಕ್ಯತೆ, ಲೋಕ ಕಲ್ಯಾಣಾರ್ಥವಾಗಿ ಮಂಗಳೂರು ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ ಬೃಹತ್ ಪಾದಯಾತ್ರೆಯನ್ನ ಇದೇ ಮಾರ್ಚ್ 9ರ ಆದಿತ್ಯವಾರದಂದು ಬೆಳಿಗ್ಗೆ 6 ಗಂಟೆಗೆ ಕದ್ರಿ ಶ್ರೀ ಮಂಜುನಾಥ ಕ್ಷೇತ್ರದಿಂದ ಕುತ್ತಾರು ಕೊರಗಜ್ಜನ ಆದಿಕ್ಷೇತ್ರಕ್ಕೆ ಹಮ್ಮಿಕೊಳ್ಳಲಾಗಿದೆ ಎಂದು ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಸಂಪರ್ಕ ಪ್ರಮುಖ ಪ್ರವೀಣ್ ಕುತ್ತಾರೆ ಹೇಳಿದರು.
5ನೇ ವರ್ಷದ ಈ ಸಲ ಒಂದು ನಮ್ಮ ಕಾರ್ಯಕ್ರಮ ಪಾದಯಾತ್ರೆ ಕದ್ರಿ ದೇವಸ್ಥಾನದಿಂದ ಕುತ್ತಾರಿಗೆ ನಿರಂತರವಾಗಿ 4 ವರ್ಷ ಹೇಗೆ ಮಾಡಿದೆ, ಅದೇ ರೀತಿ ಈ ಸಲ 5ನೇ ವರ್ಷ. ಈ ಸಲ ಸ್ವಲ್ಪ ಜಾಗೃತಿ ಜಾಸ್ತಿ ಗೌಜಿಯಲ್ಲಿ ನಾವು ಮಾಡಬೇಕಂತ ನಾವು ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕದ್ರಿ ದೇವಸ್ಥಾನದಿಂದ ಮಾರ್ಚ್ 9 ತಾರೀಕು ಕದ್ರಿಯಿಂದ ನಾವು ಬೆಳಿಗ್ಗೆ 6 ಗಂಟೆಗೆ ನಾವು ಕುತ್ತಾರು ಕೊರಗಜ್ಜನ ಕ್ಷೇತ್ರಕ್ಕೆ ನಾವು ಬರಲಿಕ್ಕಿದ್ದೇವೆ.
ಕುತ್ತಾರು ಕೊರಗಜ್ಜನ ಆದಿಕ್ಷೇತ್ರದಲ್ಲಿ ಶನಿವಾರದಂದು ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಕಳೆದ 4 ವರ್ಷಗಳ ಹಿಂದೆ ಜಿಲ್ಲೆಯಾದ್ಯಂತ ಹಿಂದೂ ಧರ್ಮೀಯರ ನಂಬಿಕೆಯ ಕೊರಗಜ್ಜ ಸೇರಿದಂತೆ ಇತರ ಕಾರಣಿಕ ಕ್ಷೇತ್ರಗಳ ಕಾಣಿಕೆ ಹುಂಡಿಗಳಿಗೆ ಕಿಡಿಗೇಡಿಗಳು ಕಾಂಡಂಗಳನ್ನು ಹಾಕಿ ಅಪವಿತ್ರಗೊಳಿಸಿ ವಿಕೃತಿಯನ್ನ ಮೆರೆದಿದ್ರು. ವಿಕೃತಿ ಮೆರೆದಿದ್ದ ಕಿಡಿಗೇಡಿಗಳಿಗೆ ಕೊರಗಜ್ಜ ದೈವವೇ ಶಿಕ್ಷೆ ನೀಡುವಂತೆ ಸಂಕಲ್ಪ ನಡೆಸಿ ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಸಹಸ್ರಾರು ಸಂಖ್ಯೆಯ ಭಕ್ತರು ಮಂಗಳೂರಿನ ಕದ್ರಿ ಮಂಜುನಾಥ ಕ್ಷೇತ್ರದಿಂದ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ಪಾದಯಾತ್ರೆಯನ್ನ ನಡೆಸಿದ್ರು. ಪಾದಯಾತ್ರೆ ನಡೆಸಿದ 10 ದಿವಸಗಳಲ್ಲಿ ಪವಾಡವೆಂಬಂತೆ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಮಲಿನಗೊಳಿಸಿದ್ದ ಕಿಡಿಗೇಡಿಗಳು ಸಿಕ್ಕಿಬಿದ್ದು ಜೈಲು ಪಾಲಾಗಿದ್ರು. ದೈವ ದೇವರುಗಳಿಗೆ ಅಪಚಾರ ಎಸಗಿದ್ದ ಕಿಡಿಗೇಡಿಗಳಲ್ಲಿ ಕೆಲವರು ಸತ್ತರೆ ಮತ್ತೆ ಕೆಲವರು ಅನಾರೋಗ್ಯ ಪೀಡಿತರಾಗಿದ್ದಾರೆ. ಈ ಬಾರಿ ಕೊರಗಜ್ಜನ ಆದಿಕ್ಷೇತ್ರಕ್ಕೆ 5ನೇ ವರ್ಷದ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಪಾದಯಾತ್ರೆಯು ಸಾಗಿ ಬರುವ ರಸ್ತೆಯ ನಿಗದಿತ ಪ್ರದೇಶಗಳಲ್ಲಿ ಭಕ್ತಾದಿಗಳಿಗೆ ಮಜ್ಜಿಗೆ, ತಂಪು ಪಾನೀಯ, ಲಘು ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಪಾದಯಾತ್ರೆ ನಡೆಸಿ ದಣಿದ ಭಕ್ತಾದಿಗಳೆಲ್ಲರಿಗೂ ಕುತ್ತಾರು ಕೊರಗಜ್ಜನ ಕ್ಷೇತ್ರದ ಬಳಿ ಬಿಸಿ ಗಂಜಿ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಕೊರಗಜ್ಜನ ಕ್ಷೇತ್ರದ ಬಳಿ ನಡೆಯಲಿರುವಂತಹ ಪಾದಯಾತ್ರೆ ಸಮಾರೋಪದ ಧಾರ್ಮಿಕ ಸಭೆಯಲ್ಲಿ ಖ್ಯಾತ ಅಂಕಣಕಾರ ಚಿಂತಕ ಚಕ್ರವರ್ತಿ ಸೂಲಿಬೆಲೆಯವರು ದಿಕ್ಸೂಚಿ ಭಾಷಣವನ್ನ ಮಾಡಲಿದ್ದಾರೆ. ಬೃಹತ್ ಪಾದಯಾತ್ರೆಯಲ್ಲಿ 25,000ಕ್ಕೂ ಮಿಕ್ಕಿದ ಭಕ್ತಾದಿಗಳು ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಧಾರ್ಮಿಕ ಸಭೆಯ ಬಳಿಕ ಖ್ಯಾತ ಭಾಗವತರಾದ ಪಟ್ಲ ಸತೀಶ್ ಶೆಟ್ಟಿ ಹಾಗೂ ತಂಡದಿಂದ ಶ್ರೀ ಸ್ವಾಮಿ ಕೊರಗಜ್ಜ ಯಕ್ಷಗಾನ ತಾಳಮದ್ದಲೆ ನಡೆಯಲಿದೆ ಎಂದರು.
ವಿಶ್ವ ಹಿಂದೂ ಪರಿಷತ್ತು ಬಜರಂಗದಳ ಕಳೆದ 4 ವರ್ಷದ ಹಿಂದೆ ಕೊರಗಜ್ಜನ ಮೂಲ ಕ್ಷೇತ್ರಕ್ಕೆ ನಿರಂತರವಾಗಿ ಪಾದಯಾತ್ರೆಯನ್ನು ಮಾಡ್ತಾ ಇತ್ತು. ಆದರೆ ಕಳೆದ 4 ವರ್ಷದ ಹಿಂದೆ ಮುಂಚಿತವಾಗಿ ಕೊರಗಜ್ಜನ ಕ್ಷೇತ್ರಕ್ಕೆ ಆಗಲಿ, ಬೇರೆ ಬೇರೆ ಕ್ಷೇತ್ರಕ್ಕೆ ಆಗಲಿ, ಬಬ್ಬುಸ್ವಾಮಿನ ಕ್ಷೇತ್ರಕ್ಕೆ ಆಗಲಿ, ಸಣ್ಣ ಸಣ್ಣ ಪುಟ್ಟ ದೇವಸ್ಥಾನಗಳಿಗೆ ನಿಮಗೆಲ್ಲ ಗೊತ್ತಿದ್ದ ವಿಚಾರ ಆಗಿರ್ಬೋದು, ಮಾಧ್ಯಮದವರಿಗೆ ಕಾಣಿಕೆ ಹುಂಡಿಗೆ ಬೇಡದನ್ನು ಹಾಕುವಂಥ ಒಂದು ಸನ್ನಿವೇಶವಿತ್ತು. ಆವತ್ತು ನಾವು ಕೆಲವು ಕಡೆಯಲ್ಲಿ ಹೋಗಿ ಪ್ರತಿಭಟನೆ ಹೋರಾಟವನ್ನೆಲ್ಲ ಮಾಡಿದ್ದೇವೆ. ಆದರೂ ಎಲ್ಲೂ ಸಹ ನಮಗೆ ಅದಕ್ಕೆ ಒಂದು ನ್ಯಾಯ ಸಿಗಲಿಲ್ಲ ಅಂತ ಕೊರಗಜ್ಜನ ಕ್ಷೇತ್ರಕ್ಕೆ ಬಂದು ಕೊರಗಜ್ಜನ ಹತ್ರವೇ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಅಜ್ಜ, ಈ ಒಂದು ದುಶ್ಮನಗಳು ನಮ್ಮ ಇಂಥ ಒಂದು ಕಾಣಿಕೆ ಹುಂಡಿಗೆಲ್ಲ ಹಾಕ್ತಾರೆ, ಇದು ಕೊರಗಜ್ಜ ನೀನೇ ಇದಕ್ಕೆ ಒಂದು ದಾರಿ ತೋರಿಸಬೇಕು ಅಂತ ನಾವು ಕೊರಗಜ್ಜನ ಹತ್ರ ನಾವು ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಆವಾಗ ಪ್ರಾರ್ಥನೆ ಮಾಡುವಾಗ ನಮ್ಮ ಹಿರಿಯರು ಯೋಚನೆ ಮಾಡಿದರು, ನಾವು ಕೊರಗಜ್ಜನ ಕ್ಷೇತ್ರಕ್ಕೆ ಪಾದಯಾತ್ರೆ ಮಾಡ್ತೇವೆ, ಪಾದಯಾತ್ರೆ ಮಾಡಿದ ನಂತರ 10 ದಿವಸದಲ್ಲಿ ಅವರು ಯಾರು ಅದೊಂದು ಗುಂಪು ಉಂಟು ಅವರು ಸಿಗಬೇಕು ಅಂತ ನಾವೊಂದು ಪ್ರಾರ್ಥನೆ ಮಾಡುವ ನಂತರ ಇದಾಯಿತು, ಪಾದಯಾತ್ರೆ ಮಾಡಿದ್ದೇವೆ. ಪಾದಯಾತ್ರೆ ನಂತರ 10 ದಿವಸದಲ್ಲಿ ಅದು ಯಾರೆಲ್ಲ ಹಾಕಿದ್ದಾರೆ ಅಂತ ಗುಂಪೇ ನಮಗೆ ಸಿಕ್ಕಿಬಿತ್ತು. ಆ ಸಿಕ್ಕಿಬಿದ್ದ ನಂತರ ಗುಂಪಲ್ಲಿ ಇದು ಕೊರಗಜ್ಜನ ಕ್ಷೇತ್ರಕ್ಕೆ ಬೇರೆ ಕಡೆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ತಪ್ಪನ್ನು ನಮ್ಮ ಕ್ಷಮೆಯನ್ನು ಕೇಳ್ತೇವೆ ಅಂತ ಹೇಳುವಾಗ ನಮ್ಮದೇ ಪೊಲೀಸ್ ಕಮಿಷನರ್ಸ್ ಅಂತ ಇರುವಾಗ ಖುದ್ದು ಒಟ್ಟಿಗೆ ಇರುವ ನಮ್ಮ ಸಂಘಟನೆಯ ಕಾರ್ಯಕರ್ತರಿರುವಾಗ ಎಲ್ಲರೂ 6 ಮಂದಿ ಒಟ್ಟಿಗೆ ನಮಗೆ ಸಿಕ್ಕಿದ್ದರು. ಇದೊಂದು ಆವತ್ತಾದ ಒಂದು ಘಟನೆಯನ್ನು ನಿಮಗೆ ನಾನು ನೆನಪು ಮಾಡೋದು. ಯಾಕೆಂದರೆ ಅದರಲ್ಲಿ 2-3 ಮಂದಿ ಸತ್ತಿದ್ದಾರೆ, ಒಂದು 2-3 ಮಂದಿ ಮಲಗಿದಲ್ಲೇ ಇದ್ದಾರೆ. ಆವತ್ತಿದ್ದೊಂದು ಘಟನೆ. ಕದ್ರಿ ದೇವಸ್ಥಾನದಿಂದ ಮಾರ್ಚ್ 9 ತಾರೀಕು ಕದ್ರಿಯಿಂದ ನಾವು ಬೆಳಿಗ್ಗೆ 6 ಗಂಟೆಗೆ ನಾವು ಕುತ್ತಾರು ಕೊರಗಜ್ಜನ ಕ್ಷೇತ್ರಕ್ಕೆ ನಾವು ಬರಲಿಕ್ಕಿದ್ದೇವೆ. ಬರುವಂಥ ಜಾಗದ ಕದ್ರಿ ಮಲ್ಲಿಕಟ್ಟೆಯಿಂದ, ಕದ್ರಿ ದೇವಸ್ಥಾನದಿಂದ ಮಲ್ಲಿಕಟ್ಟೆಗೆ ಬಂದು, ಮಲ್ಲಿಕಟ್ಟೆಯಿಂದ ನಾವು ಕಂಕನಾಡಿಗೆ ಬಂದು, ಕಂಕನಾಡಿಯಿಂದ ಪಂಪೆಲಿಗೆ ಬಂದು, ತುಕ್ಕೋಟಿಗೆ ಬಂದು ಕುತ್ತಾರಿಗೆ ನಾವು ಬರ್ತಾ ಇದ್ದೇವೆ. ಬಂದಂಥ ಎಲ್ಲ ಕೊರಗಜ್ಜನ ಕ್ಷೇತ್ರದ ಭಕ್ತರಿಗೆ ಬರುವಾಗ ಅಲ್ಲಿ ಬರುವಾಗ ಚಾದ ವ್ಯವಸ್ಥೆ, ತಿಂಡಿದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕದ್ರಿ ದೇವಸ್ಥಾನದಲ್ಲಿ ಚಾ ತಿಂಡಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿ ಕುದ್ಕೋರಿ ಗುಡ್ಡೆಯಲ್ಲಿ ಕಂಕನಾಡಿ ಬರುವಾಗ ಕೆಳಗೆ ಇಳಿಯುವಾಗ ಕುದ್ಕೋರಿ ಗುಡ್ಡೆಯಲ್ಲಿ ಚಾ ತಿಂಡಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿ ನಮ್ಮದೇ ಕಾರ್ಯಕರ್ತರು ಕುದ್ಕೋರಿ ಗುಡ್ಡೆಯವರು. ಅದೇ ರೀತಿ ಪಂಪೈಲ್ ಭಾಗದಲ್ಲಿ ಬರುವಾಗ ನಮ್ಮದೇ ರಿಕ್ಷಾ ಚಾಲಕರು ಒಂದು 2000 ಜನಕ್ಕೆ ಚಾದ ವ್ಯವಸ್ಥೆಯನ್ನು ಮಾಡ್ತಾರೆ. ಆನಂತರ ಇಲ್ಲಿ ಹೆಕ್ಕೂರು, ಜಪ್ಪಿನ ಮುಗೇರು, ತುಕ್ಕೋಟು, ಆನಂತರ ಚೆಂಬುಗುಡ್ಡೆ, ಪಂಡಿತ್ ಹೌಸ್, ಕುತ್ತಾರ ಪದವು ಇಂಥ ಜಾಗದಲ್ಲಿ ಎಲ್ಲ ನಮ್ಮ ಬರುವಂಥ ಭಕ್ತರಿಗೆ ವ್ಯವಸ್ಥೆಯನ್ನು ನಾವು ಎಲ್ಲ ಕಾರ್ಯಕರ್ತರು ನಮ್ಮ ಮಾಡ್ತೇವೆ. ಅದೇ ರೀತಿ ಇಲ್ಲಿ ಬಂದ ತಕ್ಷಣವೇ ಈ ಸಲ ಒಂದು 5ನೇ ವರ್ಷದ ವಿಶೇಷ ಏನೆಂದರೆ, ಕೊರಗಜ್ಜನ ಕ್ಷೇತ್ರಕ್ಕೆ ಬಂದ ಕೂಡಲೇ ಎಲ್ಲರಿಗೂ ಈ ಸಲ ಒಂದು ವಿಶೇಷ ಏನಂದರೆ, ಕೊರಗಜ್ಜನ ಕ್ಷೇತ್ರದಲ್ಲಿ ಬರುವಂಥ ಭಕ್ತರಿಗೆ ಬೆಳಿಗ್ಗೆ ಬರುವಾಗ ಒಂದು ಊಟದ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಕೊರಗಜ್ಜನಿಗೆ ಉಪ್ಪಿನಕಾಯಿ ಮತ್ತೊಂದು ಕುಡುಬಸಲೆ ಪದಾರ್ಥ ಇದರ ಒಂದು ಗಂಜಿ ಊಟದ ವ್ಯವಸ್ಥೆಯನ್ನು ನಾವು ಬೆಳಿಗ್ಗೆ ಮಾಡಿದ್ದೇವೆ. ಯಾಕೆಂದರೆ ಬರುವಾಗ ಎಲ್ಲರಿಗೂ ಸಿಹಿ ತಿಂಡಿ ತಿಂದು ತಿಂದು ಇದಾಗ್ತದೆ, ಅದಕ್ಕೆ ಆ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆ ಊಟ ಆದ ನಂತರ ಅದರ ಒಟ್ಟಿಗೂ ಈ ಸಲ ಒಂದು ದಿಕ್ಸೂಚಿ ಭಾಷಣಕ್ಕೆ ನಮ್ಮ ಚಕ್ರವರ್ತಿ ಸೂಲಿಬೆಲೆ ಅಂತ ನಮ್ಮ ದಿಕ್ಸೂಚಿ ಭಾಷಣಕ್ಕೆ ಬರ್ತಾರೆ. ಅದೊಂದು 9:30 ಗಂಟೆಗೆ ಸರಿಯಾಗಿ ನಮ್ಮ ಇಲ್ಲಿ ಕಾರ್ಯಕ್ರಮ ಆಗ್ತದೆ, ಸಭಾ ಕಾರ್ಯಕ್ರಮ ಆಗ್ತದೆ. ಆ ಸಭಾ ಕಾರ್ಯಕ್ರಮದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಮತ್ತು ನಮ್ಮ ಸಂಘಟನೆ ಹಿರಿಯರಾದ MB Puranik, Sharan Pumpal ಇಂಥವರೆಲ್ಲರೂ ಆ ಸಂಘಟನೆ ಇದರಲ್ಲಿ ಇರ್ತಾರೆ. ಅದೇ ರೀತಿ ಕಾರ್ಯಕ್ರಮ ಸಭಾ ಕಾರ್ಯಕ್ರಮ ಆದ ನಂತರ ಅದೇ ವೇದಿಕೆಯಲ್ಲಿ ಖ್ಯಾತ ನಮ್ಮ ಭಾಗವತರಾದ ಪಟ್ಲ ಸತೀಶ್ ಶೆಟ್ಟರ್ ಅವರು ಮತ್ತು ಇವರು ಕತ್ತಲ್ ಸರ್ ಮತ್ತು ವಿದ್ಯಾಧರ್ ಶೆಟ್ಟಿ ಇವರ ಒಂದು ಕೊರಗಜ್ಜ ತಾಳಮದ್ದಲೆ ಅಂತ ಒಂದು ಕಾರ್ಯಕ್ರಮವನ್ನು ಆಗಲಿಕ್ಕೆ ಉಂಟು.
ಕುತ್ತಾರು ಕೊರಗಜ್ಜ ಆದಿಕ್ಷೇತ್ರದ ಟ್ರಸ್ಟಿ ದೇವಿ ಪ್ರಸಾದ್ ಶೆಟ್ಟಿ, ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಕಾರ್ಯದರ್ಶಿ ರವಿ ಅಸೈಗೋಲಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.